Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ನಾನು ನಿಮ್ಮ ಪ್ರೀತಿಯ ಪಾರ್ವತಿ. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಮೊದಲು ನನ್ನ ಎಲ್ಲ ಬ್ಯೂಟಿಫುಲ್ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್. ಸೊ ಎಲ್ಲರದು ಟೀ ಕಾಫಿ ಎಲ್ಲ ಆಯಿತಾ ಫ್ರೆಂಡ್ಸ್? ಸೊ ನಮ್ಮ ನೋಡ್ರಿ ಈಗ ಆಗಕ್ಕಂತೈತಿ. ಮುಂಜಾನೆ ಎದ್ದು ಕೂಡಲೇ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಅಂದ್ಕೊಂಡೆ, ಬಟ್ ಎದ್ದು ಕೂಡಲೇ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಆಗ ಮಾಡೋಣ, ಈಗ ಮಾಡೋಣ, ಆಗ ಮಾಡೋಣ, ಈಗ ಮಾಡೋಣ ಅಂತ ಅನ್ಕೊಂತ ಸೊ ಈಗ ಚಹಾ ಕುಡಿಯುವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ. ಎದ್ದು ಕೂಡಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ವ್ಲಾಗ್ ಆಗ್ತಾವು. ಸೊ ಇಲ್ಲ ಅಂತಂದ್ರೆ ವ್ಲಾಗ್ ಕತೆ ಗೋವಿಂದ ಗೋವಿಂದ ಆಗ್ಬಿಡ್ತೈತಿ. ಈಗ ಮಾಡ್ಲಿನ, ಆಗ ಮಾಡ್ಲಿನ, ಯಾವಾಗ ಮಾಡಲಿ ಅಂಥೇಳಿ ಹಿಂಗೆ ಥಿಂಕ್ ಮಾಡ್ಕೊತಾನ ಟೈಮ್ ವೇಸ್ಟ್ ಆಗಿಬಿಡ್ತೈತಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂಥೇಳಿ ನೋಡೋಣ ಅಂತ. ನಾನು ಗೃಹ ಪ್ರವೇಶಕ್ಕೆ ಬಂದು ಸೊ ಇನ್ನೇನು ಬೆಳಗಾವಿಗೆ ಹೊರಡೋ ದಿನ ಮಾಡ್ತಾ ಇರೋವಂಥ ವ್ಲಾಗ್ ಇದು. ಭಾಳಷ್ಟು ವ್ಯೂವರ್ಸ್ನು ಕೇಳ್ತಿದ್ರಿ, ಅಕ್ಕ ನೀವು ಊರಿಗೆ ಬಂದು ಎಷ್ಟೊಂದು ದಿನ ಆಯಿತು, ಎಷ್ಟು ದಿನ ಬಂದಿರಿ ಊರಿಗೆ ಅಂತೇಳಿ. ಸೊ ನಾನು ಊರಿಗೆ ಬಂದಿದ್ದು ಜಸ್ಟ್ ಒಂದು ವಾರ ಬಂದೀನಿ ನಾನು. ಅದರ ವ್ಲಾಗ್ಸ್ ಮಾತ್ರ ಅದಕ್ಕೆ ಇನ್ನೂ ಹೆಚ್ಚಾಗಿ ಬಂದಿದ್ದವು. ಯಾಕಂದರೆ ಒಂದೊಂದು ದಿನ ಮಾಡಿದ್ದು ವ್ಲಾಗ್ಸ್ನ ನಾನು ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ ಆಗಿರೋದು ಉಂಟು. ಸೊ ಹಾಗಾಗಿರೋದ್ರಿಂದ ನಿಮ್ಮೆಲ್ಲರಿಗೂ ಅಷ್ಟೊಂದು ದಿನ ಊರಿಗೆ ಹೋಗಿನಿ ಅಂಥೇಳಿ ಅನಿಸೈತಿ. ಸಂಡೇ ಗೃಹ ಪ್ರವೇಶಕ್ಕೆ ಅಂಥೇಳಿ ಊರಿಗೆ ಬಂದೀನಿ. ನೆಕ್ಸ್ಟ್ ಇವಾಗ ಸಂಡೇ ರಿಟರ್ನ್ ಬೆಳಗಾವಿಗೆ ಹೊಂಟಿ ನೋಡ್ರಿ. ಬರೋಬ್ಬರಿ ಒಂದು ವಾರ ಬಂದೀನಿ. ಸೊ ಒಂದು ವಾರ ಹೆಂಗೆ ಕಳೀತು ಏನೋ ಗೊತ್ತೇ ಆಗಲಿಲ್ಲ. ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ, ದಿನಗಳು ಕಳೆದಿದ್ದು ಗೊತ್ತಾಗಲಿಲ್ಲ. ಸೊ ಇವತ್ತು ಮುಂಜಾನೆ ಎದ್ದು ಅವನು ಮುಂದೆ ಅನ್ನಕ್ಕಂತಿದ್ದೆ, ಹೆಂಗೋಯ್ತೋ ಗೊತ್ತಾಗ್ಲಿಲ್ಲ ನೋಡ್ಬೆ. ಒಂದು ವಾರ ಬಂದೀನಿ ಊರಿಗೆ, ಇಷ್ಟೊಂದು ದಿನ ನಾನು ಎಂದೂ ಬಂದಿರಲಿಲ್ಲ ಊರಿಗೆ. ಬಂದು ನಾಳೆ ಹಿಂಗೆ ಜಾತ್ರೆ, ನಾಳೆ ಹಿಂಗೆ ಹಬ್ಬ ಇರುತ್ತಂದ್ರೆ ಹಿಂದಿನ ದಿನ ಬರ್ತಿದ್ವಿ, ಹಬ್ಬ ಮಾಡ್ಕೊಂಡು ನೆಕ್ಸ್ಟ್ ಡೇ ಹೋಗೇ ಬಿಡ್ತಿದ್ವಿ. ಒಂದು ವಾರ ಬಂದೀವಿ, ಬಂದಂಗನ ಅನ್ಸವಲ್ದು. ಈಗ ಎರಡು ದಿನ ಆಗೈತೆ ಏನೋ ಊರಿಗೆ ಬಂದು ಅಂಥೇಳಿ ಹಿಂಗೆ ಅನ್ಸಕಂತೈತಿ ಅಂತೇಳಿ. ಸೊ ಗೃಹ ಪ್ರವೇಶ ಅದು ಕೆಲಸದೊಳಗೆ, ಗದ್ದಲದೊಳಗೆ, ಆ ಸಂಭ್ರಮದೊಳಗೆ ಊರಿಗೆ ಬಂದಿದ್ದು, ಗೃಹ ಪ್ರವೇಶ ಮಾಡಿದ್ದು, ಒಂದು ವಾರ ಹೋಗಿದ್ದು ಒಂದು ಗೊತ್ತಾಗಲಿಲ್ಲ. ನನಗೆ ಒಂದು ರೀತಿ ವಿಚಿತ್ರ ಆಯಿತು. ಊರಿಗೆ ಹೋಗಿ ಬರಬೇಕಾದ್ರೆ ಒಂದು ವಾರ ಬಂದಿನಿ, ಒಂದು ವಾರ ಬಂದಂಗೆ ಅನ್ನಿಸ್ಲೇನ ಇಲ್ಲ ಅಂತೇಳಿ. ಬರಬೇಕಾದ್ರೆ ಯಪ್ಪೋ ಒಂದು ವಾರ ಹೊಂಟಿನಿ ಊರಿಗೆ ಅಂಥೇಳಿ ಅನ್ನಿಸ್ತು. ಸೊ ಅದು ಒಂದು ವಾರ ಊರಿಗೆ ಬಂದು ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಹೋಗೋ ದಿನ. ಸೊ ಹಂಗೆ ಅನಿಸ್ಲೇ ಇಲ್ಲ ಒಂದು ವಾರ ಬಂದೀನಿ ಅಂತೇಳಿ. ಇದಕ್ಕೂ ಮೊದಲು ನಮ್ಮ ತವ್ರ ಮನೆಗೆ ಒಂದು ವಾರ ಬಂದಿದ್ದು ಅಂತಂದ್ರೆ ಅದು ನಮ್ಮ ತಂಗಿ ಮದುವೆ ಟೈಮ್ನಾಗ ಬಂದಿದ್ದು. ಸೊ ಅದ ಲಾಸ್ಟ್. ಸೊ ಅದಾದ್ಮ್ಯಾಗ ಈಗ ಬಂದೀನಿ ನೋಡ್ರಿ ನಮ್ಮ ತವ್ರ ಮನೆಗೆ ಗೃಹ ಪ್ರವೇಶಕ್ಕೆ. ಅದ್ರದ್ದು ನೆಕ್ಸ್ಟ್ ಡೇನ ಮುಗಿಸ್ಕೊಂಡು ಹೋಗಿದ್ವಿ. ಆ್ಯಕ್ಚುಲಿ ಜಾತ್ರೆ ಇರೋದ್ರಿಂದ ಮತ್ತು ಮತ್ತೊಂದೆರಡು ದಿನ ಊರಾಗ ಇರಬೇಕಾಯ್ತು. ನಮ್ಮಪ್ಪ ಬರುವಾಗಂತೂ ಆರ್ಡ್ರ್ ಮಾಡೇ ಬಿಟ್ಟಿದ್ದ. ಗೃಹ ಪ್ರವೇಶ ಮುಗಿದು ಒಂದು ದಿನ ಆಗಿಂದನ ಜಾತ್ರೆ ಐತಿ, ಜಾತ್ರೆ ಮುಗಿಸ್ಕೊಂಡ ಒತ್ತಾಟೆ ಹೋಗ್ರಿ ನೀವು ಅಂತೇಳಿ. ಅದ್ರಾಗೂ ನಾನು ಜಾತ್ರೆಗೆ ಬಂದಿರಲಿಲ್ಲ ಮೂರು ವರ್ಷದವರೆಗೂ. ಸೊ ಹಾಗಾಗಿ ಇರಬೇಕಾಯ್ತು ನೋಡ್ರಿ. ಟೋಟಲ್ ಒಂದು ವಾರ ಬಂದೆ, ಫುಲ್ ಎಂಜಾಯ್ ಮಾಡಿದ್ದಾಯಿತು. ಸೊ ನೀವೂ ವ್ಲಾಗ್ ಎಲ್ಲ ನೋಡಿ ನನ್ನ ಜೋಡಿ ಎಂಜಾಯ್ ಮಾಡಿರ್ತೀರಿ ಅಂಥೇಳಿ ಅನ್ಕೊತೀನಿ.
ಅನಿತಾ, ಸ್ನಾನ ಮಾಡಿ ನಡಿ, ನೀ ಹೊತ್ತಾಗತ್ತ.
ನೀ ಮುಂದೆ ಹೋಗೋಣ.
ಅನ್ನ ಡಕ್ ಕುರ್ಚಿ ಮ್ಯಾಗ ಇಡಲ್ಲ, ಅದ್ ಮಡ್ಚಿ ಇಡಕ್ ದಿನ ತಗೊಂಡ್
ಯಾವ
ಡಕ್ಕು
ಅಲ್ಲೇ ತಾಳಿಗಿಡ್ರಿ ಅರ್ಬಿಗಳು.
ಅಲ್ಲೇನ್ ಇಡೋದು?
ಎರಡ್ ರೂಮ್ ಅದಾವಲ್ಲ,
ಒಂದ್ ರೂಮ್ನ್ಯಾಗ ಅವರ್ ಕುಂಡ್ಸ್ತಾಳ, ಇನ್ನೊಂದ್ ರೂಮ್ನ್ಯಾಗ ನೀ ಕುಂಡ್ಸಿ.
ಒಂದ್ ರೂಮ್ನಾಗ ಅವನು ತಂಗಿನೂ ಇಟ್ಟೈತೆ, ಇನ್ನೊಂದ್ ರೂಮ್ನಾಗ ಅಲ್ಲಿ ಅವು ಅವರು ಅದಾವ, ಒಂದಿವ್ಸ ತಮ್ಮಾರು ಅದಾವು.
ಬರುವಾಗ ಇವತ್ತೊಳಗ ಒಮ್ಮೆ ನಾನು ನಾವೀಗ ಬರುವ ಬಸ್.
ಸೊ ಅನ್ವಿತಾಗೂ ಬರೋಕೆ ಇಷ್ಟನೇ ಇಲ್ಲ. ಸೊ ಇವತ್ತು ತನಕ ಎಲ್ಲರದು ಮುಖ ಸಣ್ಣಾಗಿದೆ ಅಂತ ಹೇಳ್ಬೋದು, ನಂದು, ತಂಗ್ಯರ್ದು, ಅನ್ವಿತಂದು, ಅವರದು. ಸೊ ಯಾಕಂದರೆ ಇಷ್ಟು ದಿನ ಮನೆ ತುಂಬದಂಗಿತ್ತು. ಸೊ ಇನ್ನು ಮನೆ ಖಾಲಿ ಖಾಲಿ ಬಣ ಬಣ ಆಕೈತಿ. ಸೊ ಈಗ ಒಂದು ರೀತಿ ಆ ಮೂಮೆಂಟ್ನ ನೆನೆಸ್ಕೊಳಕಂತಿದ್ರೆ ವ್ಲಾಗ್ ಎಡಿಟ್ ಮಾಡಬೇಕಾದ್ರೆ ಒಂದು ರೀತಿ ಕಣ್ಣು ತುಂಬಿ ಬರಾಕಂತೈತಿ. ಸೊ ಆ ರೀತಿ ಫೀಲ್ ಆಗಂತೈತಿ ನೋಡ್ರಿ ಫ್ರೆಂಡ್ಸ. ನಮ್ಮ ಸಣ್ಣ ತಂಗಿ ಮಕ ಅಂತೂ ಇಟ್ಟ ಅಂದ್ರೆ ಇಟ್ಟಾಗ್ಬಿಟ್ಟೈತಿ. ಯಾಕ ಇವತ್ತೊಂದಿನ ಇದು ನಾಳೆಗೆ ಹೋಗ ನಾಳೆಗೆ ಹೋಗ ಅಂತಿದ್ಲು. ಸೊ ಎಷ್ಟೋ ದಿನ ನಾವು ತವ್ರ ಮನೆಯೊಳಗೆ ಇದ್ರೂ ಎಂದಾದರೂ ಒಂದಿನ ಹೋಗಬೇಕಲ್ವ. ನಮಗೇನು ಎಷ್ಟು ದಿನ ಇದ್ರೂ ಇರಬೇಕು ಅಂಥೇಳಿ ಅನ್ನಿಸ್ತೈತಿ. ಬೇಸರ ಆಗಂಗಿಲ್ಲ ತವ್ರ ಮನೆಗೆ. ಹೆಣ್ಣಾದವ್ರಿಗೆ ಒಂದು ರೀತಿ ಹೆಣ್ಣಿಗೆ ತವ್ರ ಮನೆ ಅನ್ನೋದು ಸ್ವರ್ಗ ಅಂತಲೇ ಹೇಳ್ಬೋದು. ಗಂಡನ ಮನೆಯೊಳಗೆ ಎಷ್ಟೇ ಪ್ರೀತಿ ವಾತ್ಸಲ್ಯ ಏನೇ ಇರ್ಬೋದು ಅನುಕೂಲಗಳು, ಆದರೂ ಅದು ತವ್ರ ಮನೆ ಇದ್ದಂಗೆ ಆಗೋದನ ಇಲ್ಲ. ತವ್ರ ಮನೆ ತವ್ರ ಮನೆನ, ಗಂಡನ ಮನೆ ಗಂಡನ ಮನೆನ. ತವ್ರ ಮನೆ ಗಂಡನ ಮನೆ ಆಗಕ್ಕಾಗಲ್ಲ, ಗಂಡನ ಮನೆ ತವ್ರ ಮನೆ ಆಗಕ್ಕಾಗಲ್ಲ. ಸೊ ಇವತ್ತೇನೋ ಒಂದು ರೀತಿ ಬೇಜಾರು, ಬೇಜಾರಲ್ಲೇ ವ್ಲಾಗ್ನ ಇವತ್ತು ಸ್ಟಾರ್ಟ್ ಮಾಡೀನಿ ಅಂತಲೇ ಹೇಳ್ಬೋದು. ಡೈಲಿ ವ್ಲಾಗ್ಸ್ನ ಖುಷಿ ಖುಷಿಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೆ. ಸೊ ಇವತ್ತು ಒಂದು ರೀತಿ ಬೇಜಾರಾಗಿತ್ತು, ವ್ಲಾಗ್ ಮಾಡೋ ಮನಸ್ಸೂ ಇಲ್ಲ. ಸೊ ಮಾಡಲೇಬೇಕಲ್ಲ ಅಂಥೇಳಿ ಮಾಡಕ್ಕಂತೀನಿ ನೋಡಿರಿ. ನಾನು ಹೆಂಗೆ ನಮ್ಮ ತವ್ರ ಮನೆ, ನಮ್ಮೂರನ್ನ, ನಮ್ಮ ಫ್ಯಾಮಿಲಿನ ಮಿಸ್ ಮಾಡ್ಕೊತೀನೋ, ಸೊ ನೀವು ಹಂಗೆ ಎಲ್ಲರೂ ಮಿಸ್ ಮಾಡ್ಕೊತೀರಿ ಅಂಥೇಳಿ ಗೊತ್ತೈತಿ ನನಗೂ. ಸೊ ನೀವು ಮಾಡೋ ಕಮೆಂಟ್ಸ್ ಮುಖಾಂತರನ ನನಗೆಲ್ಲ ತಿಳಿತೈತಿ.
ಊಟ ಆತು?
ಅಲ್ಲಿ ನೀರಿಗೆ ಇಲ್ಲಿ ನೀರಿಗೆ ಪಾಪಕ್ಕೆ.
ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ನಮ್ಮ ಅಜ್ಜನೂ ಈಗ ರೆಡಿಯಾಗಿ ಕುಂತಾರ, ಪಟಕ ಸುತ್ಕೊಂಡು ಊಟ ಪೂಜೆ ಎಲ್ಲ ಮುಗಿಸ್ಕೊಂಡು. ಸೊ ನಮ್ಮ ಅಮ್ಮನೂ ಈಗ ಊಟ ಪೂಜೆ ಎಲ್ಲ ಆಗೈತಿ. ನಮ್ಮ ಅನ್ವಿತಾ ನೋಡ್ರಿ ಅವ್ರ ಅಜ್ಜನ ಜೋಡಿ ಹೆಂಗೆ ಬಲೂನ್ ತೊಗೊಂಡು ಆಟ ಆಡಕ್ಕಂತಾಳ ಅಂಥೇಳಿ. ಇದು ಅಂತೂ ಒಂದು ರೀತಿ ಸ್ವೀಟ್ ಮೆಮೊರಿ ಅಂತ ಹೇಳ್ಬೋದು. ಸೊ ಈ ಮೂಮೆಂಟ್ ಅಂತೂ ವೆರಿ ವೆರಿ ಮೆಮೊರೇಬಲ್ ಮೂಮೆಂಟ್ ಆಗಿ ಉಳಿತೈತಿ ಅನ್ವಿತಾಗ ಮುಂದೆ ಫ್ಯೂಚರ್ ಡೇ ಒಳಗೆ. ಸೊ ನನಗೂ ಕೂಡ. ಸೊ ನೋಡ್ತಾ ಇರ್ಬೋದು ನಮ್ಮ ಅಜ್ಜ ನಮ್ಮಮ್ಮ ನಾನು ಫೋಟೋ ತೆಗಿಯಕ್ಕಂತೀನಿ ಅಂತೇಳಿ ಹೆಂಗೆ ಗಪ್ಚುಪ್ ಕುಂತಾರ ಅಂಥೇಳಿ. ನಮ್ಮ ಅಜ್ಜಂತೂ ಒಂದು ಪಟಕ್ ಸರಿ ಐತೋ ಇಲ್ಲ ಅಂತೇಳಿ ಪಟಕ ಸು ತೀಡ್ಕೊಂಡಕಂತಾನ. ಸೊ ನಾನು ಫೋಟೋ ಏನು ತೆಗಕತ್ತಿಲ್ಲ, ನೀವು ಆಡ್ರಿ ಮೊಮ್ಮಗಳ ಜೋಡಿ, ಆಕಿ ಬಲೂನ್ ತೊಗೊಂಡು ಆಡಕಂತ ನೋಡ್ರಿ, ನಿಮ್ಮ ಪಾಡಿ ನೀವು ಆಡ್ರಿ ಅಂತೇಳಿ ಹೇಳಕಂತಿದ್ದೆ ನೋಡ್ರಿ. ಸೊ ನಮ್ಮ ಅಜ್ಜನೂ ನಮ್ಮೂರು ಜಾತ್ರೆಗೆ ಬಂದಿದ್ದರು ನಿನ್ನೆ ಸಂಜೆ ಮುಂದೆ, ಅದು ತೇರು ಎಳೆಯೋ ಟೈಮಿಗೆ ಬಂದಿದ್ದರು. ಸೊ ತೇರೆಲ್ಲ ಮುಗಿಸ್ಕೊಂಡು ಇವತ್ತು ರಿಟರ್ನ್ ಹೊಂಟಾರ ನೋಡ್ರಿ. ನಮ್ಮ ಅಮ್ಮನೂ ಈಗ ರೆಡಿಯಾಗಿ ಕುಂತಾರ. ನಾವು ಬೆಳಗಾವಿ ಹೊಂಟೀವಲ್ಲ, ಸೊ ನಮ್ಮ ಜೋಡಿನ ನಮ್ಮಮ್ಮನೂ ಕರ್ಕೊಂಡು ಹೊಂಟೀವಿ ಈ ಸಲ. ಇಷ್ಟು ದಿನ ಬೆಂಗಳೂರಿನಾಗಿದ್ದರು. ಸೊ ಮನೆ ಗೃಹಪ್ರವೇಶಕ ಅಂಥೇಳಿ ಡೈರೆಕ್ಟ್ ಬೆಂಗಳೂರಿಂದನ ನಮ್ಮ ತವ್ರ ಮನೆಗೆ ಬಂದಾರ. ಅಂದ್ರೆ ಬೆಂಗ್ಳೂರಿಗೆ ಇದಕ್ಕೆ ಹೋಗಿದ್ರಲ್ಲ ಟ್ರಿಪ್ಪು, ಟೂರ್ ಹೋಗಿದ್ರಲ್ಲ ಒಂದು ಒಂದು ಐದಾರು ದಿನ. ಸೊ ಟೂರ್ ಹೋಗಿ ಅಲ್ಲೇ ಇದ್ದರು, ಒಂದಲ್ಲೂ ಒಂದು ಹದಿನೈದು ದಿನ ಹಿಂಗಿದ್ದು ಬಂದು. ಸೊ ಇಲ್ಲಿ ಮನೆ ಗೃಹ ಪ್ರವೇಶ ಮುಗಿಸ್ಕೊಂಡು ಈಗ ನಮ್ಮ ಜೋಡಿ ಬರಾಕಂತಾರ ನೋಡ್ರಿ, ರೆಡಿಯಾಗಿ ಕುಂತೇವಿ. ಸೊ ಅನ್ವಿತಾ ನೋಡ್ರಿ ನಮ್ಮ ಅಜ್ಜನ ಜೋಡಿ ಎಷ್ಟು ಮಸ್ತ್ ಚಂದಾಗ ಬಲೂನ್ ತೊಗೊಂಡು ಆಟ ಆಡಕಂತಾಳ ಅಂಥೇಳಿ. ಅರವಿಂದ್ ಬಂದು ಡಿಸ್ಟರ್ಬ್ ಮಾಡೇ ಬಿಟ್ಟ. ಸೊ ನಾನು ಆಡ್ತೀನಿ ಅಂಥೇಳಿ. ಸೊ ನಮ್ಮ ಅಜ್ಜ ಒಂದು ಸ್ವಲ್ಪನೂ ಈ ರೀತಿ ಮೊಮ್ಮಕ್ಕಳ ಮ್ಯಾಗ ಸಿಡುಕು ಸಿಟ್ಟು ಮಾಡಂಗಿಲ್ಲ, ಪ್ರೀತಿಲೇ ಇರ್ತಾನೆ. ಸೊ ನನಗದು ಭಾಳ ಸೇರ್ತೈತಿ. ನನಗೆ ಅಪ್ಪನ ಪ್ರೀತಿಗಿಂತ ಹೆಚ್ಚಾಗಿ ನಮ್ಮ ಅಜ್ಜನ ಪ್ರೀತಿ ಸಿಕ್ಕೈತಿ. ಸೊ ನಮ್ಮ ಅಜ್ಜನನ್ನು ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಿದ್ದ.
ಇದ್ದು ಅಲ್ಲ ಇವು ಚೀಲದಾಗ.
ಯಾಡ ಇದ್ದು ಇನ್ನು ಆರು ಇನ್ನು ಆರು ಬೇಕಾಗಿದ್ದು ತೊಗೊಂಬಂದೆ.
ಮತ್ತ ಇನ್ನ ಏನದಾವಲ್ಲ?
ಇದೇ ಇಟ್ಟಿದ್ದಲ್ಲ ಟಾಪ್ ಈಗ.
ಅಲ್ಲಿ ಹೋಗದ ನೋಡ, ತಳಕ್ ಗಾಡಿ ಕಡೆ ಬಿದ್ದ.
ಇವು ಏನು
ಇದಕ್ ಹಾಕು ಇವು.
ಏಸ್ ತಗೊಂಬಂದ ಅವ್ನು, ಎಡ ತಗೊಂಬಂದ ಬಚ್ಚಲ್ಕ ಬಚ್ಚಲ ಹಾಕ್ತಾನ ಅವನು.
ಹಾ, ಬಚ್ಚಿಲ್ಲ ನಾ ಬಾಗಿಲು.
ಇಲ್ಲಿ ಬಾಗಿಲಿಗೆ ಒಂದು ಎರಡು ತರಬೇಕಿಲ್ಲ, ಈ ಮನೆಗೊಂದು ಆ ಮನೆಗೊಂದು ಅಂತವು ಬಾಗಿಲು ಪಡೆದ ಹಾಕಕ್ಕ ಏನು.
ನಂದಾರ ಇವು ನಾವು ಬಾಗಿಲಿಗೆ ಹಾಕು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನಮ್ಮ ಅಜ್ಜ ಊರಿಗೆ ಹೊಂಟ್ರ. ಸೊ ನಮ್ಮ ಕಡೆ ಇದೊಂದು ಪದ್ಧತಿ ಐತಿ, ಯಾರಾರ ಊರಿಗೆ ಹೋಗಲಿ ನಮ್ಗಿಂತ ಹಿರಿಯರಿದ್ರು ಅಂತಂದ್ರೆ ಅವರು ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೊಳ್ಳೋ ಪದ್ಧತಿ ಐತಿ. ಸೊ ನಾವು ಊರಿಗೆ ಹೊಂಟ್ವಿ ಅಂತಂದ್ರೆ ಮನ್ಯಾಗ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಹೋಗ್ತೀವಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲರೂ ಕಬ್ಬಿನಲ್ಲಿ ಕುಡಿಯಾಕಂತೀವಿ. ಮನ್ಯಾಗ ಒಂದಷ್ಟು ಕಬ್ಬಿದ್ವು, ಸೊ ಹಂಗೆ ಬಿಟ್ರೆ ಒಣಗಿ ಹೊಕ್ಕವು ಅಂತೇಳಿ ಅವನ್ನ ಹಾಲು ಮಾಡಿಸ್ಕೊಂಡು ಬಂದು ಈಗ ಅಷ್ಟರು ಕುಡಿಯಾಕಂತೀವಿ. ಸೊ ಬರ್ರಿ ಫ್ರೆಂಡ್ಸ್, ಕಬ್ಬಿನಲ್ಲಿ ಕುಡಿಯೋಣಂತ.
ನೀರ್ ನೀರ್ ಹರತ್ತೆ ನನಗೆ.
ನಾಳೆಗೋಕಿ ಟಾಟಾ. ನಾನು ಈಗ ಬೆಳಗಾವಿ ಹೋಗಕ್ಕೆ ರೆಡಿಯಾಗಿ ಕುಂತೇನಿ. ಮಕ್ಕಳನ್ನೂ ಸ್ನಾನ ಮಾಡಿಸ್ಕೊಂಡು ನಾನು ಸ್ನಾನ ಮಾಡಿ ಚಹಾ ನಾಷ್ಟ ಎಲ್ಲ ಆಯಿತು, ಊಟನೂ ಆಯಿತು ಮಧ್ಯಾಹ್ನದ್ದು. ಸೊ ಇವಾಗ ಕಬ್ಬಿನಲ್ಲಿ ಕುಡಿದು ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಹೊರಡಬೇಕು. ಸೊ ಅಜ್ಜ ಹೋಗಕತ್ತಿದ್ರು, ಸೊ ಹಾಗಾಗಿ ಕುಂತಿದ್ದೆ ನೋಡ್ರಿ. ತಂಗಿನೂ ನಾಳೆಗೆ ಹೊಕ್ಕಳಂತ. ಸೊ ಇವತ್ತು ನಾ ಹೊಕ್ಕೇನಿ, ನಾಳೆ ತಂಗಿ ಹೊಕ್ಕಳ. ತಮ್ಮನೂ ಬದಾಮಿಗೆ ಹೋಗಿದ್ದ. ಸೊ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಬಂದನ, ಹ್ಯಾಂಗರು ಮತ್ತು ಟಾಯ್ಲೆಟ್ ಪೈಪು, ಆಮೇಲೆ ಸ್ಕ್ರೀನ್ ಹಾಕೋ ಪೈಪ್ಸ್ ಎಲ್ಲ ತೊಗೊಂಬಂದನ.
ಯಾಕ?
ಹ್ಞೂ
ನಿಂದು ಕೊಡು, ತಗೋಬೇಯಮ್ಮ. ಹಚ್ಚೈತ್ ನೋಡ್, ಮಾತಾಡು. ನೀನ ಮಾತಾಡು.
ಸೊ ತಂದಿರೋ ಐಟಮ್ಸ್ ಎಲ್ಲ ಫಿಕ್ಸ್ ಮಾಡಕ್ಕಂತ ನೋಡ್ರಿ. ಡ್ರಿಲ್ ಹಾಕಕ್ಕಂತನ ಅಪ್ಪನೂ ಈಗ ತನಗೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಮೊಳೆ ಎಲ್ಲ ಹೊಡೆಸ್ಕೊಳಕಂತನ ಡ್ರಿಲ್ ಹಾಕಿ.
ಅಲ್ಲಿ ಏನಾಗ್ತೀಯಪ್ಪ?
ಇನ್ನೊಂದಿಟ್ಟು ಮ್ಯಾಕ್. ಹಾ, ಬಿಡು, ಇಷ್ಟ ಐತ್ ನೋಡ್.
ಕೃಷ್ಣ.
ಕೃಷ್ಣ ಆಗ್ತೀಯ ಅಲ್ಲಿಗೆ? ಹಾಸಿಗೆ ಮ್ಯಾಗ ಬೀಳ್ತನ ಧೂಳು, ಕಂಬಳಿ ಮ್ಯಾಗ ಬಿತ್ತು.
ತಂಗಿ ಮುಕ್ಕೊಂಡ.
ಸಂತಂಗಿ ನೋಡ್ರಿ ಆಗಲೇ ಶಿಸ್ತು ನಿದ್ದೆ ಹೊಡ್ಯಾಕಂತಾಳ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು. ಸೊ ಆಕೆಗೆ ಏನೋ ಒಂದು ರೀತಿ ಬೇಜಾರು ಇವತ್ತು ನಾವೆಲ್ಲ ಹೊಂಟೀವಿ ಅಂತೇಳಿ. ಸೊ ನಮ್ಮ ಅಪ್ಪನ ಎಬ್ಬಿಸು, ತ ಅಕ್ಕ ಹೊಂಟಾಳ, ಹೋಗು ಹೊತ್ತಾಗೈತಿ ಹೇಳಂತಂದ. ಸೊ ಹಾಗಾಗಿ ತಂಗಿ ಎಬ್ಸಕ್ಕೆ ಹೋಗಿದ್ಲು ನೋಡ್ರಿ. ನಾವಂತೂ ಆಕೆಗೆ ಶಿಸ್ತು ಕಾಡ್ಸೀವಿ, ಇನ್ನೊಂದೆರಡು ದಿನ ಅಷ್ಟೇ ಇರ್ತೀವಿ ಅಂಥೇಳಿ ಡೈಲಿ ಆಕೆಗೆ ಕಾಡ್ಸೋದ ಕಾಡ್ಸೋದ ನಾವೆಲ್ಲರೂ.
ಹಾಕಿದ್ವಿ. ಮಳಿ ಬಡ್ದದ ಕಾಣ್ಲೇ ಇಲ್ಲಲ್ಲ,
ಕಾಣುದಿಲ್ಲ.
ಕಟ್ಟಿಗೆ ಬಡ್ದಂಗ ಅನಸ್ ನನ್ಗ.
ಕಟ್ಗಿ ನೋಡಬಾರ್ದ,
ಯೋ ಯಪ್ಪ, ನಿನಗೆ ಎಲ್ಲಿ ಹಾಕ್ಬೇಕಪ್ಪ?
ಮತ್ತೆ ತಂತಿ ನೋಡಬಾರ್ದ.
ಬಾ, ತೋರ್ಸ್ ಬಾ.
ಸೊ ಓಕೆ ಫ್ರೆಂಡ್ಸ್, ತಮ್ಮ ಬೆಳಗ್ಗೆನೆ ಬದಾಮಿಗೆ ಹೋಗಿದ್ದ ಅಂತಂದು ಹೇಳಿದ್ನೆಲ್ಲ, ಒಂದಷ್ಟು ಐಟಮ್ ತೊಗೊಂಬಂದಾನ ಅಂತೇಳಿ. ಸೊ ಅವ್ನೀಗ ಎಲ್ಲ ಫಿಕ್ಸ್ ಮಾಡಕ್ಕಂತ ನೋಡ್ರಿ. ಅಪ್ಪನೂ ಈಗ ತನಗೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಈಗ ಮೊಳೆ ಎಲ್ಲ ಹೊಡೆಸ್ಕೊಳ್ಳೋದು, ಡ್ರಿಲ್ ಹಾಕ್ಸೋದು ಮಾಡಕ್ಕಂತಾನ. ಮತ್ತು ಇನ್ನೊಂದೆರಡು ದಿನ ಬಿಟ್ರೆ ಅವನು ಹೊಕ್ಕನ ಅವ್ನ ಡ್ಯೂಟಿಗೆ. ಸೊ ಅದ್ರ ಸಲುವಾಗಿ ಸೊ ಈಗ ಮಾಡ್ಕೊಳಕಂತಾರ ನೋಡ್ರಿ. ಮತ್ತು ಬಿಟ್ರೆ ಮತ್ತು ಇನ್ನೆಂದು ಬರ್ತಾರೋ ಏನೋ ಅಂತೇಳಿ.
ಈಚೆ ಕಡೆ ಯಾಕೆ ಭಾಳ ತಗೋಬೇಕು? ಐದರದು ಐದರ ತೆಗೆದು
ಎಂಟ್ರದ್ ಎಂಟ್ರದ್ ಐತಪ್ಪ ಅದು.
ಅಲ್ಲ, ಐದರ ತೆಗೆದ್ರೆ ಹಾಕಿದಿಲ್ಲ, ಆರರ ಅಲ್ಲಿ ಐದರದ ಇಲ್ಲಿ ಭಾಳ ಹಾಕವನ ಬೇರೆ ಬೇರೆ.
ಇರ್ಲಪ್ಪ ಪ್ಯಾಂಟ್. ಇಲ್ಲಿಗ ನಿಮ್ಮ ಹಾಕೊಳೋದು ಗಂಡ್ಮಕ್ಳು, ಆಚೆ ಕಡೆ ಹೆಣ್ಮಕ್ಳು ಹಾಕೊಳೋದು. ಅಷ್ಟ್ ಖರ್ಚುನ ಆಗೋದ್ ತಗೋರಿ ನಿಮ್ಗೆ. ಅತ್ತಾಗೊಬ್ರಿ ಇತ್ತಾಗೊಬ್ರು ಹೊಕ್ಕರ.
ಇಲ್ಲೊಂದು ಹಾಕ್ಬೇಕಿಲ್ಲ ಸಾಂಗ್.
ಹ್ಞೂ, ಇಲ್ಲಿ ಒಂದ್ ಇಲ್ಲೊಂದ್ ಹಾಕಿರ ಆಗತ್ ನೋಡ್, ಚಮಚೆ ಗಿಮ್ಚೆ ಹಾಕೊಳಕ್ ಬರ್ತೈತಿ ಬಾಗಲ್ದಿಂದ.
ಹಾ,
ಹೌದು,
ಇಲ್ಲೇ ನಾಳೆ ಇದಕ್ಕೆ ಹೋಗ್ಕ ನಾನು ಬೇಲೂರಿಗೆ, ಅಲ್ಲಿ ತೊಗೊಂಬ ಅಂತ ಹೇಳ್ತೀನಿ.
ಐದು. ಹ್ಮ್ ಹ್ಮ್
ಈ ಬಾಗಿಲಿಗೆ ಬಂದು ಆ ಬಾಗಿಲಿಗೆ ಬಂದು.
ಇಲ್ಲೇ ಹಾಕಪ್ಪ ಅಂದ್ರೆ ನಾ ಇಲ್ಲೇ ಹಾಕ್ಬೇಕಿದ್ದೆ.
ಹಾ,
ನಮ್ದು ಮೂರು ಮಂದಿ ಫೋನ್.
ಇಷ್ಟ ಆಯ್ತು ಬಿಡಿ. ಹಂಗೆ ಹಾಕ್ತೀನಿ, ಹಾಕು.
ತೊಡೈ ತೊಡೈ.
ಇಲ್ಲೆಲ್ಲ ಹಾಕ್ತೀರ ನೀನು ಹೆಂಗ ಅಂತ ತಗೊಂಬಂದ ಹಾಕಕ್ಕಂತ್ರಿ.
ಈಗ ತಂದಾನಲ್ಲ ಅಂತವ್ ಆಗ್ಬೇಕು.
ಈಗ ಬಿಡ್ರಿ, ಹೆಂಗಾರಿನ ಪೈಪ್ ತರ್ತಾರ ಅವಾಗ ಹಾಕಕ್ಕಂತ್ರಿ. ಈಗ ಬ್ಯಾಡ, ತೆಗದಿಡ್ರಿ ಮಡಿಚಿ.
ದಾರ ಬರ್ತೈತೆ ಅದು ಹೊಲವಾಗಿ.
ಈ ಬ್ಯಾಗ್ ತೆಗಿ ಯವ್ವ.
ಹ್ಮ್ ಹರಿತೈತ್, ಚಂದ ಆಗಲ್ಲದ, ಹಿಂಗ್ ಜೋತ್ ಬೀಳ್ತೈತ್ ನೋಡು.
ಈಗ ತೆಗೆದ್ ಬಿಡ್ರಿ. ಹ್ಮ್.
ಆ ಪೈಪ್ ಈಗ ತಗೊಂಬಂದ ಬಚ್ಚಲ್ದಾಗ ಹಾಕ್ಯಾನಲ್ಲ, ಬಚ್ಚಲ್ದಾಗ ಹಾಕ್ಯಾನಲ್ಲ ಅಂತ ಪೈಪ್ ತಗೊಂಬಂದ್ ಹಾಕ್ಬೇಕು.
ಈಗ ಒಂದು
ತಗೋಲ್ಯಾಮ ನಾನು ಇದಮ್ಮ
ಹ್ಮ ಹಾ ಹೇ
ಸರಿ ಅಯ್ಯಪ್ಪ, ಹೊಳ್ಯಾಕ ಏನ ದಾಟಿ ಹೊಳ್ಯಾಕ ಕುಟಂತ.
ನಂಗೆ
ಹ್ಞೂ, ಹೌದು ಹೌದು.
ಯಮ್ಮ ಹೊತ್ಕೊಂಡ್ ಹೊಕ್ಕನಂತ, ತನ್ನ ಹುಡುಗಿನ ಹೊತ್ಕೊಂಡ್ ಹೊಕ್ಕನಂತ.
ರೈಲ್ವೆ ಸ್ಟೇಷನ್ ಅದಾವ.
ಇಲ್ಲಿ ಇರಂಗಿಲ್ಲ ಅಜ್ಜ, ನೀವ್ ಇಲ್ಲಿ ಇರ್ತೀರಿ, ಸ್ವಚ್ಛಗ ಚಂದಾಗ ಇಟ್ಕೋರಿ ಮನಿ ಅಂತ ಹೇಳ.
ಬಂದಾಗ ನೀನ ಸ್ವಚ್ಛ ಮಾಡ್ಬೇಕು.
ಬಂದಾಗ ನಾವ್ ಮಾಡ್ತೀವಿ, ನಾವ್ ಬರೋ ಮಟ್ಟ ಚಂದಾಗಿ ಇಟ್ಕೋರಿ ಅನ್ನ.
ಹಾ, ಅನ್ನ ಅನ್ನ.
ಅನ್ನ ನೀ ಅನ್ನ.
ನೀ ಅನ್ನ.
ಅನ್ನಕ್ ಬರಲ್ಲ ಮಣ್ಣು ಹೋತ
ನಾವ್ ಬಂದಾಗ ಮಾಡ್ತೀವಿ, ನಾವ್ ಬರೋ ಮಟ್ಟ ಚಂದಾಗಿ.
ನಾವ ಬಂದಾಗ ಮಾಡ್ತೇವಿ. ನಾವ್ ಈಗ ಹೋಗ್ತೇವಲ್ಲ, ಅವಾಗ ನೀವು ಚಂದ ಇಟ್ಕೋರಿ.
ನೀ ಬಂದ್ ಇಲ್ಲೇ ಇದ್ದು ಬಿಡು ಇನ್ನ.
ನಾವೇ ಇಡ್ಬೇಕು.
ನಾ ಬರುವಾಗ ಬರ್ತೀನಿ ಆತಾತ ಅಂದ.
ನಮ್ ನಮ್ದು ಸಾಲ ಐತಲ್ಲಿ,
ಆ
ಏ ಯವ್ವ, ಊಟ ಮಾಡು, ಊಟ ಮಾಡು, ಊಟ ಮಾಡು.
ಸಾಲ ಐತಿ ನಮ್ದು ಅಲ್ಲಿ.
ಕಾಲಿನ ಗಂಟು ಕಟ್ಕೊಂಡ್ ಬಾ.
ಏ ಯವ್ವ, ಊಟ ಮಾಡು. ತಲಿ ಎಲ್ಲಿ ಐತಿ? ತಲಿ ಬಾತ ಒಂದು ಅಕ್ಕಿದು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಫೈನಲಿ ಹೊಂಟ್ವಿ ಬೆಳಗಾವಿಗೆ. ಸೊ ನೋಡ್ತಿರ್ಬೋದು, ಮತ್ತೆ ಇನ್ನು ಯಾವಾಗ ಬರ್ತೀವೋ ಏನೋ ಗೊತ್ತಿಲ್ಲ. ಸೊ ಹೋಗ್ಬೇಕಾದ್ರೆ ಗೊತ್ತಲ್ಲ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ, ಮನೆಗಿರೋರು ಎಲ್ಲರೂ ಹಿರಿಯರ ಕಾಲಿಗೂ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಹೋಗೋ ಪದ್ಧತಿ ಐತಿ. ಲಾಸ್ಟ್ ಟೈಮ್ ಯಾವಾಗೋ ಊರಿಗೆ ಬಂದಾಗ ಒಬ್ಬರು ಕಮೆಂಟ್ ಹಾಕಿದ್ರು, ಈಗೂ ನೋಡ್ರಿ ನಮ್ಮ ಸಂತಮ್ಮಗ ನಮ್ಮ ಚನ್ನಬಸವ ಕಾಲಿಗೆ ನಮಸ್ಕಾರ ಮಾಡೋಕೆ ಕೊಡಲಿಲ್ಲ. ಸೊ ನಮಸ್ಕಾರ ಮಾಡೋಕ್ಕೆ ಕೊಡ್ಲಾರ್ದಕ್ಕೆ ಇಬ್ಬರು ಜಗಳ ಮಾಡ್ಯಾರ ಏನಕ್ಕ ಮಾತಾಡಂಗಿಲ್ಲ ಏನು ಅಂತಂದು ಕಮೆಂಟ್ ಹಾಕಿದ್ರು. ಸೊ ಹಾಗೆಲ್ಲ ಏನಿಲ್ಲ, ತಮ್ಮನ ಕೈಲಿ ಏನು ನಮಸ್ಕಾರ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಈ ಥರ ಫುಲ್ ಇಷ್ಟ.
ಈಕಿ ನೋಡಿ, ಈಕಿ ಹೆಂಗ್ ಕುಂತಾಳ ಹಿಂಗ ದೆವ್ವದಗತೇರಿ ಕೂದ್ಲಾರ ಹಾಕೊಂಡ್.
ಅಲ್ಲ, ಬ್ಯಾಗ್ನಾಗ ಅರ್ಬಿನ ಇಲ್ಲ ಇದ್ರಾಗ. ಹಾ,
ಕೂದ್ಲ ನೋಡ್ಕೊಂಡಿಟ್ಟ ನೀನು.
ಇನ್ನ ಜಳ ಕಿಲಕ್ಕಿದ್ದು ಬ್ಯಾಡಪ್ಪ.
ಏ
ಇಲ್ಲೇ ಇದ್ ಫೋನ್ ಹಚ್ಚೇನೋ, ನಾ ಬಸ್ ಸ್ಟ್ಯಾಂಡ್ ಆಗಿದೆ ಅಂತ ಅನ್ಕೊಂಡೆ.
ನಡಿ.
ಅವ್ವ ಇನ್ನಾದ್ರೂ ಬರವದಿಂದ ಸುಮಿತ್ರನ ಬರವಳ, ಇನ್ನು ಅವ್ವನ ಬರವಳ, ಬರ್ತೀನಿ ಅಂತೇಳಿ
ಅಂದ್ರೆ ಮುಂದೆ ಹೋಗಿ ಕದ ಇಟ್ಕೊಂಡು ಬರ್ತೀವಂತ.
ಬಂದ್ ನೋಡಲ್ಲ.
ನಮ್ಮೂರ್ ದ್ವಾರ ಬಾಗ್ಲ ನೋಡ್ರಿ ಫ್ರೆಂಡ್ಸ್ ಇದು.
ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಬಸ್ ಸ್ಟಾಪಿಗೆ ಬಂದು ಒಂದು ಸ್ವಲ್ಪ ಹೊತ್ತೊಳಗನ ಬಸ್ ಬಂತು. ಸೊ ಬಸ್ ಬಂದ ಕೂಡಲೇ ಬಸ್ ಹತ್ತಿದ್ವಿ. ಬಸ್ ಒಳಗೂ ಏನು ಭಾಳ ಮಂದಿ ಇರಲಿಲ್ಲ, ಚಲೋ ಅನ್ನಿಸ್ತ. ಎಲ್ಲ ಸೀಟ್ ಸಿಕ್ಕಾವು ಎಲ್ಲರಿಗೂ, ಅಷ್ಟ್ರು ಮುಂದೆ ಕುಂತಾರ. ಸೊ ಈಗ ನಾನು ಹಿಂದೆ ಕುಂತೆ ನೋಡ್ರಿ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಬದಾಮಿಗೆ ಬಂದು ರೀಚ್ ಆಗೀವಿ. ಸೊ ನೋಡ್ತಾ ಇರ್ಬೋದು ತಮ್ಮ ಬಸ್ ಎಲ್ಲದವು ಏನಂತ ನೋಡ್ಕೊಂಬರಕಂತ ಹೋಗ್ಯಾನ.
ನೋಡೋ ಯವ್ವ ಮಂದಿ. ಅದೇನ್ ಬಸ್ ಹಿಡಿಯಂಗಿಲ್ಲಮ್ಮ, ಮತ್ ಇನ್ನೊಂದ್ ಬಸ್ಸಿಗೆ ಹೋಗ್ತಾರಣ. ನೋಡಲ್ ತುಸ ಮಂದಿ ಇದಾರ, ಬಸ್ ಒಳಗೂ ಹಂಗದಾರ, ಬಸ್ ಹೊರಗೂ ಹಂಗದಾರ. ಹಿಂಗತೆ ನಮ್ ಬೆಳಗಾವ್ ಬಸ್ ಹಿಂಗ ಆತದ, ಹೆಂಗ್ ಹೋಗುದು?
ನೀ ಸರಿತೇನ? ಅಲ್ಲ, ಇತ್ತಾಗ ಹೋಗ್ತೇನ, ನಾ ಬರ್ತೇನೆ ಇಲ್ಲಿ.
ಸೆಕೆ ಆಗದ ಹೋಗಲ್ಲ ನೀ ಏನು. ಬರ್ರಿ ಫ್ರೆಂಡ್ಸ್.
ಹಾಲು ಯಾರ ರೂಪಾಯಿ ಖಾಲಿ?
ನೂರ್ ರೂಪಾಯಿ ಕೊಡ್ತೈತಿಯಾ? ಲಾಯ್ ಬಂದ ನೆನಪಾತ್ರದ.
ಒತ್ತಿಂಗ ಹಿಂಗ್ ಒತ್ತು.
ಏನ ಹೇಳ?
ಏನೂ ಇಲ್ಲ, ಹಂಗ ಹೇಳಿದೆ ಜೊಲ್ಲ ನೀನು ಏನು ಅದನ್ನ ಮಾತಾಡ್ತಿ.
ಹಾ ನೋಡ್ರಿ, ನಮ್ದು ಜೀರೋ ಟಿಕೆಟ್ ಅಂತ ನಾವೆಲ್ಲಾರ
ಬೇಕಂತ ನಾವು ಬೆಳಗಾವ್ ಹೋಗ್ತಾನಂತ. ಈಗ ಇಲ್ಲಿ ಗಾಡಿ ಚೇಂಜ್ ಮಾಡ್ಬೇಕಂತ ಫ್ರೆಂಡ್ಸ್. ನಾವು ಇಲ್ಲಿಂದ ಡೈರೆಕ್ಟ್ ಬೆಳಗಾವ್ ಹೋಗುತ್ತಾ ಅಂತ ಹೇಳಿ ಅನ್ಕೊಂಡಿದ್ವಿ ಬಸ್. ಈಗ ಇಲ್ಲಿ ರಾಮದುರ್ಗದಾಗ ಇಳಿದು ಮತ್ತು ಬೆಳಗಾವ್ ಬಸ್ ಹಿಡಿದು ಹೋಗ್ಬೇಕು. ಈ ಬಸ್ ಈಗ ಬೆಂಗಳೂರಿಗೆ ಹೋಗುತ್ತಂತ. ಏನ್ ಮಾಡ್ತಾರ ನೋಡ್ರಿ ಇವ್ರು ಕಂಡಕ್ಟರ್ಗಳು. ಹೋಯ್ ಬಿಡಪ್ಪ, ನಡಿ, ಲಗೇಜ್ ಎಲ್ಲ ತಗೊಂಡ್ ತಳ ಇಳಿನು ನಡಿ. ನಾವು ಆರಾಮಾಗಿ ಬೆಳಗಾವ್ ಡೈರೆಕ್ಟ್ ಆಗಿ ಇಲ್ಲಿಂದ ಹೋಗ್ಬೇಕಂತ ಅನ್ಕೊಂಡ್ವಿ. ಮತ್ತೊಂದ್ ಕೆಲಸ ಕೊಟ್ರಿ ಅವ್ರು ಕಂಡಕ್ಟರ್ಗಳು. ಇಳಿದು ಹತ್ತದು, ಲಗೇಜ್ ಹೊತ್ಕೊಂಡ್ ಇಳಿದು ಹತ್ತದು ಮಾಡ್ಬೇಕು. ಈಗ ಮತ್ತೆ ಇನ್ನೊಂದ್ ಬಸ್ ಹೋಗಿ ಸೀಟ್ ಹಿಡಿಬೇಕು. ಏನು ಪ್ರಾಬ್ಲಮ್ ಕೊಡ್ತಾರ ನೋಡ್ರಿ ಇವ್ರು. ಇಷ್ಟನ.
ಸೊ ಬಸ್ ಟ್ರಾವೆಲ್ ಮಾಡಬೇಕಾದ್ರೆ ಈ ರೀತಿ ಬಸ್ ಹತ್ತೋದು ಇಳಿಯೋದು ಮಾಡೋದು ಅಂತಂದ್ರೆ ಒಂದು ರೀತಿ ಇರಿಟೇಟ್ ಆಕ್ಕೈತಿ. ಅದು ಲಗೇಜು ಮತ್ತು ಮಕ್ಕಳಿದ್ರಂತೂ ಮುಗ್ದ ಹೋತು, ಸಾಕು ಸಾಕಾಗಿ ಹೋಕ್ಕೈತಿ ನೋಡ್ರಿ ಫ್ರೆಂಡ್ಸ್. ಹಂಗೆ ಆಯಿತು. ಡೈರೆಕ್ಟ್ ಬೆಳಗಾವಿಗೆ ಹೋಗ್ತೀವಿ ಅಂತಂದ್ರೆ ರಾಮದುರ್ಗದಾಗ ಅಲ್ಲಿ ಮತ್ತು ಬಸ್ ಚೇಂಜ್ ಮಾಡಬೇಕಾಯ್ತು. ಮತ್ತು ರಾಮದುರ್ಗದಿಂದ ಅದು ಮತ್ತು ನೆಕ್ಸ್ಟು ಬೆಳಗಾವಿ ಬೆಂಗ್ಳೂರಿಗೆ ಹೋಗೋದು ಇತ್ತಂತದ್ದು ಬಸ್ಸು. ಸೊ ಅದ್ರ ಸಲುವಾಗಿ ಇಳಿಸಿದ್ರು. ಮತ್ತು ನೆಕ್ಸ್ಟು ರಾಮದುರ್ಗದಿಂದ ಬೆಳಗಾವಿಗೆ ಹೋಗೋಕ್ಕೂ ಅವರ ಕಂಡಕ್ಟರ ಬಸ್ನ ಅರೇಂಜ್ ಮಾಡಿ ಕೊಟ್ಟರು. ಸೊ ಈ ಬಸ್ ಒಳಗೂ ಈಗ ಸೀಟೆಲ್ಲ ಸಿಕ್ಕವು. ಸೊ ಆರಾಮ್ಸೆ ಈಗ ಜರ್ನಿ ಮಾಡಕ್ಕಂತೀವಿ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಸನ್ಸೆಟ್ ವ್ಯೂ ಕಾಣಕಂತೈತಿ ಅಂಥೇಳಿ ಬಸ್ನಾಗಿದ್ದ. ಹಂಗೆ ಸ್ವಲ್ಪ ಕತ್ಲಾಗ್ತಿದ್ದಂಗೆ ಆಕಾಶನೂ ಎಷ್ಟು ಕಲರ್ಫುಲ್ ಆಗಿ ಕಾಣಕಂತಿತ್ತು, ಪರ್ಪಲ್ ಆ್ಯಂಡ್ ಆರೆಂಜ್ ಕಲರಿಂದ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಫೈನಲಿ ಬೆಳಗಾವಿಗೆ ರೀಚ್ ಆಗೀವಿ. ಅರವಿಂದ್ ನೋಡ್ರಿ ಟ್ರೋಲಿ ಬ್ಯಾಗ್ ತೊಗೊಂಡು ಹೆಂಗೆ ರೋಡ್ನಾಗ ಎಳ್ಕೊಂಡು ಹೊಂಟಾನ ಅಂತೇಳಿ. ಮಮ್ಮಿ ನಾನು ತೊಗೊಂಡೋಕ್ಕಿನಿ, ನಾ ಎಳ್ಕೊಂಡೋಕ್ಕಿನಿ ಅಂತೇಳಿ. ಸೊ ತಾನ ಒಬ್ಬವನ ಆರಾಮ್ಸೆ ಎಳ್ಕೊಂತ ಹೊಂಟಾನ ನೋಡ್ರಿ. ಇನ್ನೂ ಒಂದು ರೀತಿ ಖುಷಿ ನೋಡ್ರಿ ಅವಾಗ. ಸೊ ನೋಡ್ತಿರ್ಬೋದು ಏನು ಚಂದ ಎಳ್ಕೊಂಡು ಹೊಂಟಾನ ಅಂತ.
ಓಕೆ ಫ್ರೆಂಡ್ಸ್, ಸೊ ಈಗ ಮನೆಗೆ ಬಂದೆ ನೋಡ್ರಿ. ಟೈಮು ನೈನ್ ಓ ಕ್ಲಾಕ್ ಆಗೈತಿ. ಹಸ್ಬೆಂಡ್ ಈಗ ನಮ್ಮ ಅಮ್ಮನ ಮತ್ತು ಅನ್ವಿತನ ಕರ್ಕೊಂಡು ಬರಕ್ಕಂತೇಳಿ ಹೋಗ್ಯಾರ. ಕಿಚನ್ ಅಂತೂ ಮೆಸ್ಸಿ ಮೆಸ್ಸಿ ಮಾಡಿಬಿಟ್ಟಾರ ಹಸ್ಬೆಂಡ್. ಸೊ ನೋಡ್ತಿರ್ಬೋದು, ಎಲ್ಲ ಟೇಬಲ್ ಮೆಸ್ಸಿ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡೋದ ಏನು ಮಾಡೋದು ನೋಡಬೇಕು.
ಮಿಸ್ಸಿಯಲ್ಲೈತಿ ಮಿಸ್ಸಿಯಲ್ಲೈತಿ ಮಿಸ್ಸಿ.
ನೋಡರ್ಗ ಗಜಿ ಬಿಜಿ ಮಾಡ್ರೆ ಎಲ್ಲ ಗ್ಯಾಸ್ ಕಟ್ಟಿ ಒರೆಸ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು. ಮತ್ತು ನಾಳೆಗೆ ಮಕ್ಕಳು ಸ್ಕೂಲ್ ಐತಿ. ಸೊ ಏನು ಟಿಫನ್ ಮಾಡೋದು ಏನು ಅಂತೇಳಿ ನಾಳೆ ಪ್ರಿಪ್ರೇಷನ್ ಪ್ರಿಪ್ರೇಷನ್ ಎಲ್ಲ ಏನೆಲ್ಲ ಥಿಂಕ್ ಮಾಡಬೇಕಷ್ಟೇ. ಕ್ವಿಕ್ಕಾಗಿ ಏನಾದರೂ ಆಗೋವಂಥದ್ದನ್ನು ಮಾಡಬೇಕು. ನನ್ನ ವಯಸ್ಸನ್ನು ನೋಡ್ರಿ, ಧ್ವನಿ ಹೊಡೆದೈತಿ, ಹೆಂಗಾಗೈತಿ ಅಂತ ಹೇಳ್ತಾರೆ ನೀವು ಮಾತಾಡೋಕೆ ಬರವಲ್ದು.
ಅಮ್ಮಿ, ನಾವೊಂದು ದೋಸೆ ಮಾಡ್ತಿ?
ದೋಸಾ ದೋಸೆ ಮಾಡೋಕ್ಕಾಗಲ್ಲಪ್ಪ,
ಹ್ಮ್ ಯಾಕ?
ಅದಕ್ಕೆಲ್ಲ ಅಕ್ಕಿ ನೆನೆ ಇಡಬೇಕು, ಇಲ್ಲಾಂದ್ರೆ ದಿಢೀರ್ ದೋಸೆ ಏನಾದರೂ ಮಾಡಬೇಕು. ದಿಢೀರ್ ದೋಸೆ ಮಾಡೋಕೆ ರವೆ ಇಲ್ಲ, ನೋಡೋಣ ಏನು ಮಾಡೋದು ಅಂತೇಳಿ. ಸೊ ನಾನು ಇನ್ನೂ ಡ್ರೆಸ್ ಚೇಂಜ್ ಮಾಡ್ಕೊತೀನಿ. ಬುತ್ತಿ ನಮ್ಮ ಅವ್ವ ಏನೇನು ಕಟ್ಟ್ಯಾಳ ಅಂಥೇಳಿ ನೋಡಬೇಕು.
ಶಾವ್ಗಿ ಉಪ್ಪಿಟ್ಟ ಮಮ್ಮಿ, ಟಿಫಿನ್ ಶಾವ್ಗಿ ಉಪ್ಪಿಟ್ಟ.
ಬಿಚ್ಚಿ ಶಾವಿಗೆ ಉಪ್ಪಿಟ್ಟು ನೋಡೋಣ ಏನು ಮಾಡೋದಾಕೈತಿ ಅಂಥೇಳಿ. ಫಸ್ಟು ನೀರು ಕುಡಿತೀನಿ, ನೀರ ಕುಡ್ದಿಲ್ಲ ನಾನು. ಸೊ ಫಸ್ಟು ನೀರು ಕುಡಿದು ನೆಕ್ಸ್ಟ್ ಏನು ಕೆಲಸ ಮಾಡೋದು ಅಂತೇಳಿ ನೋಡ್ತೀನಿ. ಏನಾರ
ಮಮ್ಮಿ, ರೊಟ್ಟಿ.
ನೋಡ್ರಿ, ನಮ್ಮವ್ವ ಚೀಲದಾಗ ರೊಟ್ಟಿ ಹಾಕಿ ಕಳ್ಸ್ಯಾಳ.
ಅದು ಸ್ವಲ್ಪ ಬಹಳ
ಎಲ್ಲ ಮುರಿದು ಹೋಗ್ಯಾವ ಅಂತ ಅನ್ಸುತ್ತ, ಎಷ್ಟಕ್ಕೊಂದು ರೊಟ್ಟಿ ಕೊಟ್ಟು ಕಳ್ಸ್ಯಾಳ.
ಮುರಿದು ಹೋಗಿಲ್ಲ.
ಸಜ್ಜಿ ರೊಟ್ಟಿ ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಎರಡು ಕೊಟ್ಟು ಕಳ್ಸಿರ್ಬೋದು.
ಓ, ಮುರ್ದಿಲ್ಲ.
ಕಿಚನ್ ಕೌಂಟರ್ ಟಾಪ್ ನೋಡ್ರಿ, ಸೊ ಈ ಮುರಿದಿರ್ತಾವಪ್ಪ.
ಮಮ್ಮಿ, ಮುರ್ದಿಲ್ಲ.
ಸೊ ಹಸ್ಬೆಂಡ್ ಅಂತೂ ಕ್ಲೀನ ಮಾಡಿಲ್ಲ ನೋಡ್ರಿ.
ಮುನ್
ವ್ಯಾಸ್ಲಿನ್ ಡಬ್ಬ ಇಲ್ಲಿ ಬಂದೈತಿ ಕಿಚನ್ ಒಳಗೆ. ಕಿಚನ್ ಕ್ಲೀನ್ ಮಾಡ್ಕೋಬೇಕು, ಇಲ್ಲ ಒರೆಸ್ಕೋಬೇಕು. ಬಾಂಡೆ ಅಂತೂ ತೊಳೆದಾರ, ಕಿಚನ್ ಕೌಂಟರ್ ಟಾಪ್ ಅಂತ ಒರೆಸ್ಕೊಂಡಿಲ್ಲ. ಸೊ ಈ ಟೇಬಲ್ನ ಹಂಗೆ ಸ್ವಲ್ಪ ಎಲ್ಲ ಗಲೀಜೈತಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಗ್ಯಾಸ್ ಕಟ್ಟೆಲ್ಲ ಮೊದಲು ಒರೆಸ್ಕೊಂಡ್ಬಿಟ್ಟೆ. ಸೊ ಈಗ ಊಟ ಮಾಡಬೇಕು. ಊರಾಗಿದ್ದ ನೋಡ್ರಿ ಅವಾಗ ಬುತ್ತಿ ಕೊಟ್ಟು ಕಳ್ಸ್ಯಾಳ. ಅನ್ನ, ತೊಗರಿಬೇಳೆ ಪಲ್ಯ, ಚಪಾತಿ ಮತ್ತು ಇಲ್ಲಿ ಕರ್ಚಿಕಾಯಿ ಅದಾವು. ಕರ್ಚಿಕಾಯಿ ಮುರಿದ ನೋಡ್ರಿ, ಒಂದೊಂದು ನೆಟ್ಟಗದಾವು, ಒಂದೊಂದು ಮುರಿದು ಬಿಟ್ಟವು. ಬಸ್ನ ಗದ್ಲಕ್ಕ ಮತ್ತು ಪಳಾರ್ನು ಕೊಟ್ಟು ಕಳ್ಸ್ಯಾಳ. ದಾನಿ ಮತ್ತು ಚುಮ್ಮರಿ ಆ್ಯಂಡ್ ರೊಟ್ಟಿನೂ ಅದಾವು. ಸೊ ಮಕ್ಕಳನ್ನು ಬ್ಯಾಗೆಲ್ಲ ರೆಡಿ ಮಾಡ್ಕೊಳಕತ್ತಾರ. ನಾಳೆಗೆ ಸ್ಕೂಲ್ ಐತಲ್ಲ, ಸೊ ಅನ್ವಿತನ ಸ್ಕೂಲ್ ಬ್ಯಾಗನ್ನು ಊರಿಗೆ ತೊಗೊಂಡು ಹೋಗಿದ್ವಿ, ಅದನ್ನೆಲ್ಲ ಖಾಲಿ ಮಾಡ್ಕೊಂಡು ಬುಕ್ಸ್ ಅದು ಇಟ್ಕೊಳಕಂತಾರ. ಸೊ ನಾವೀಗ ಊಟ ಮಾಡ್ತೀವಿ.
ಕೊಟ್ಟಿಲ್ಲ ಅಂತ ಹೆಣ್ಮಕ್ಳು ಕೂತ ಕೊಟ್ಟಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಕೈಕಾಲು ಮಗ ತಕ್ಕೊಂಡೆ, ಕೈಕಾಲು ಮಕ ದೇವಸ ಮಾಡ್ಬಾ, ಮತ್ತು ಊಟ ಮಾಡ್ಬೇಕ.
ಹ್ಞೂ. ದೇವ ದೀಪಕ ಚೆನ್ನ.
ದೀಪ ಹಚ್ಚಿಲ್ಲ, ಇಲ್ಲ ಹಚ್ಚಿಲ್ಲ. ಕಾಲು ಮಾಡಿಸ್ಕೊ ಅರ್ವಿನ, ಅರ್ವಿನ್ ಕಾಲು ಮಡ್ಸ್ಕೊಂಡು, ಕಾಲು ಮಾಡಿಸ್ ತಳಕೊಂಡ್ರು. ಹ್ಞೂ ಹಂಗ ಗುಡ್ ಬಾಯ್. ತೊಳೆದೀವಿ ಪುಟ್ಟ ಬಂಡೆ. ಸೊ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ ಅಂತ ಅವ್ವ ಕೊಟ್ಟು ಕಳಿಸಿದ ಬುತ್ತಿನ ಈಗ ಎಲ್ಲರೂ ಅದನ್ನ ಈಗ ಉಂಡು ಮಕ್ಕೊಂತೀವಿ. ಚಪಾತಿ ಮತ್ತು ಉದುರುಬೇಳೆ ಪಲ್ಯ ಮಸ್ತಾಗಿತ್ತು, ಚಲೋ ಆಗಿತ್ತು. ಅಮ್ಮಗೂ ಈಗ ಹಾಕಿ ಕೊಡಕ್ಕಂತೀನಿ. ಸೊ ಅವ್ರೂ ಈಗ ಉಣ್ತಾರ. ಅರ್ವಿನಗೂ ಹಾಕಿ ಕೊಟ್ಟೆ. ಸೊ ಅವನು ಉಂಡ, ಅನ್ವಿತನು ಉಂಡ್ಲು ನೋಡ್ರಿ, ಹಸ್ಬೆಂಡನು ಅವರು ಉಣ್ಣಾಕಂತಾರ. ಈಗ ನಾನು ಉಣ್ತೇನೆ. ಸೊ ನೋಡ್ತಾರೆ, ಮತ್ತು ಮೊಸರು ತೊಗೊಂಬಂದರು ಹಸ್ಬೆಂಡ್. ಟ್ರಾವೆಲ್ ಮಾಡಿ ಮೊದ್ಲ ಬಾಡಿ ಹೀಟ್ ಆಗಿರ್ತೈತಿ ಅಂತೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ನೋಡ್ರಿ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.